ಬೆಟ್ಟಿಂಗ್ ಹಗರಣದಲ್ಲಿ ಸಿಕ್ಕಿಬಿದ್ದಿರುವ ಶಾಸಕ ವೀರೇಂದ್ರ ಪಪ್ಪಿಯ ಅಕ್ರಮ ಸಾಮ್ರಾಜ್ಯ ಬಯಲಾಗ್ತಾ ಇರೋದನ್ನ ನೋಡಿದ್ರೆ ಕಾಂಗ್ರೆಸ್ ಬಗ್ಗೆ ಕಳವಳ ಮೂಡುತ್ತೆ. ಯಾಕೆ ಕಾಂಗ್ರೆಸ್ಗೆ ಇಂತಹ ಜನವಿರೋಧಿಗಳೇ ಅಭ್ಯರ್ಥಿಗಳಾಗಿ ಬೇಕಾಗ್ತಾರೆ? ಇಷ್ಟೊಂದು ಸಾವಿರ ಕೋಟಿಯ ಬೆಟ್ಟಿಂಗ್ ಆದಾಯ ಅದೆಷ್ಟು ಕುಟುಂಬಗಳನ್ನ ನಾಶ ಮಾಡಿದೆ? ಯಾಕೀಗ ಸಿಎಂ, ಡಿಸಿಎಂ ಸಹಿತ ಕಾಂಗ್ರೆಸ್ ನಾಯಕರು ಮೌನವಾಗಿದ್ದಾರೆ? ರಾಹುಲ್ ಗಾಂಧಿಯ ಆಶಯಕ್ಕೂ ಪಪ್ಪಿಯ ಉದ್ಯಮಕ್ಕೂ ಎಲ್ಲಿಂದೆಲ್ಲಿಯ ಸಂಬಂಧ? ಅಕ್ರಮ ಬೆಟ್ಟಿಂಗ್ ಪ್ರಕರಣದಲ್ಲಿ ಚಿತ್ರದುರ್ಗ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಇಡಿ ವಶದಲ್ಲಿದ್ದು, ಈ ನಡುವೆ ಅವರ ಆರು ಐಷಾರಾಮಿ ಕಾರುಗಳನ್ನ ಇಡಿ ವಶಪಡಿಸಿಕೊಂಡಿದೆ. ಅಲ್ಲದೆ ಅವರ ಬ್ಯಾಂಕ್ ಖಾತೆಗಳಲ್ಲಿನ ಐವತ್ತೈದು ಕೋಟಿ ರೂಪಾಯಿಗಳನ್ನ ಜಪ್ತಿ ಮಾಡಿದೆ. ವೀರೇಂದ್ರ ಪಪ್ಪಿ ಮತ್ತವರ ಸಹಚರರು ನಿರ್ವಹಿಸುವ ವೆಬ್ಸೈಟ್ಗಳಿಂದ ಸಂಗ್ರಹಿಸಿದ ಹಣ ಎರಡು ಸಾವಿರ ಕೋಟಿ ರೂಪಾಯಿ ಮೀರಿದೆ ಅಂತ ಇಡಿ ಹೇಳಿದೆ. ವೀರೇಂದ್ರ ಪಪ್ಪಿಗೆ ಸೇರಿದ ಆರು ಮರ್ಸಿಡೀಸ್ ಬೆಂಜ್ ಕಾರುಗಳನ್ನು ವಶಪಡಿಸಿಕೊಂಡಿದ್ದು, ವಿವಿಧ ಬ್ಯಾಂಕ್ ಖಾತೆಗಳಲ್ಲಿ ಐವತ್ತೈದು ಕೋಟಿ ರೂಪಾಯಿಗಳನ್ನ ಜಪ್ತಿ ಮಾಡಲಾಗಿದೆ. ಇಡಿ ಪ್ರಕಾರ ವಶಪಡಿಸಿಕೊಂಡ ಐದು ಬೆಂಜ್ ಕಾರುಗಳು ವಿಐಪಿ ಸಂಖ್ಯೆಯ ಸೊನ್ನೆ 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 ಮೂರರೊಂದಿಗೆ ಕೊನೆಗೊಳ್ಳುವ ನೋಂದಣಿ ಫಲಕಗಳನ್ನು ಹೊಂದಿವೆ. ಜಪ್ತಿ ಮಾಡಲಾಗಿರುವ ಮೊತ್ತದಲ್ಲಿ ಒಂಬತ್ತು ಬ್ಯಾಂಕ್ ಖಾತೆಗಳಲ್ಲಿ ಸುಮಾರು ನಲವತ್ತು ಪಾಯಿಂಟ್ ಆರು ಒಂಬತ್ತು ಕೋಟಿ ರೂಪಾಯಿಗಳು ಮತ್ತು ವೀರೇಂದ್ರ ಅವರಿಗೆ ಸೇರಿದ ಒಂದು ಡಿಮ್ಯಾಟ್ ಖಾತೆ ಸೇರಿವೆ. ಇದಲ್ಲದೆ ಆರೋಪಿತ ಗೇಟ್ವೇಗಳಲ್ಲಿ ಒಂದಕ್ಕೆ ಸಂಬಂಧಪಟ್ಟಂತೆ ಇನ್ನೂರ ಅರವತ್ತೆರಡು ಮ್ಯೂಲ್ ಖಾತೆಗಳಿಂದ ಹದಿನಾಲ್ಕು ಪಾಯಿಂಟ್ ನಾಲ್ಕು ಆರು ಕೋಟಿ ರೂಪಾಯಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಖಾತೆಗಳನ್ನ ವೀರೇಂದ್ರ ಮತ್ತು ಅವರ ಸಹಚರರು ನಿರ್ವಹಿಸುವ ಬಹು ಗೇಮಿಂಗ್ ವೆಬ್ಸೈಟ್ಗಳು ಸಂಗ್ರಹಿಸಿದ ಹಣದ ವರ್ಗಾವಣೆ ಮಾಡೋಕೆ ಬಳಸಲಾಗಿದೆ ಅಂತ ಇಡಿ ಹೇಳಿದೆ. ಆಗಸ್ಟ್ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರರಂದು ಚಿತ್ರದುರ್ಗದ ಶಾಸಕ ವೀರೇಂದ್ರಗೆ ಸಂಬಂಧಪಟ್ಟ ಮೂವತ್ತೊಂದು ಸ್ಥಳಗಳಲ್ಲಿ ಹಾಗೂ ಅವರ ಸಹೋದರರು ಮತ್ತು ಸಹಚರರ ಮೇಲೆ ಇಡಿ ದಾಳಿ ನಡೆಸಿತು. ವ್ಯವಹಾರದ ನಿಮಿತ್ತ ಭೇಟಿ ನೀಡಿದ್ದ ಗ್ಯಾಂಗ್ಟಕ್ನಲ್ಲಿ ವೀರೇಂದ್ರ ಅವರನ್ನ ಇಡಿ ಬಂಧಿಸಿತು. ಈಗವರು ಇಡಿ ವಶದಲ್ಲಿದ್ದಾರೆ. ಈ ಪ್ರಕರಣದಲ್ಲಿ ವೀರೇಂದ್ರ ಅವರ ಸಂಬಂಧಿತ ವ್ಯಕ್ತಿಗಳು, ಕುಟುಂಬದ ಸದಸ್ಯರು ಮತ್ತು ಇತರರ ವಿರುದ್ಧ ಶೋಧ ನಡೆಸಿದ ನಂತರ ಸಂಸ್ಥೆ ಅವರನ್ನ ವಶಕ್ಕೆ ತೆಗೆದುಕೊಳ್ತು. ಶೋಧಗಳ ಸಮಯದಲ್ಲಿ ಇಡಿ ಹನ್ನೆರಡು ಕೋಟಿ ರೂಪಾಯಿ ನಗದು, ಆರು ಕೋಟಿ ಮೌಲ್ಯದ ಚಿನ್ನಾಭರಣಗಳು, ಸುಮಾರು ಹತ್ತು ಕೆಜಿ ಬೆಳ್ಳಿ ವಸ್ತುಗಳು ಮತ್ತು ನಾಲ್ಕು ವಾಹನಗಳನ್ನು ವಶಪಡಿಸಿಕೊಂಡಿತ್ತು. ಆರೋಪಿ ಕಿಂಗ್ ಐನೂರ ಅರವತ್ತೇಳು, ರಾಜ ಐನೂರ ಅರವತ್ತೇಳು, ಲಯನ್ ಐನೂರ ಅರವತ್ತೇಳು ಇತ್ಯಾದಿಗಳ ಹೆಸರಲ್ಲಿ ಹಲವಾರು ಆನ್ಲೈನ್ ಬೆಟ್ಟಿಂಗ್ ಸೈಟ್ಗಳನ್ನು ನಡೆಸುತ್ತಿರುವುದಾಗಿ ತನಿಖೆಯಿಂದ ತಿಳಿದು ಬಂದಿದೆ. ಈ ವೆಬ್ಸೈಟ್ಗಳ ಮೂಲಕ ಸಂಗ್ರಹಿಸಿದ ಹಣವನ್ನ ರೂಟಿಂಗ್ ಮಾಡೋಕೆ ಹಲವಾರು ಗೇಟ್ವೇಗಳನ್ನ ಬಳಸಲಾಗಿದೆ ಅಂತ ಇಡಿ ತಿಳಿಸಿದೆ. ವೀರೇಂದ್ರ ಮತ್ತು ಅವರ ಸಹಚರರು ಒಂದೇ ಗೇಟ್ವೇ ಮೂಲಕ ಕಾರ್ಯನಿರ್ವಹಿಸುವ ಈ ವೆಬ್ಸೈಟ್ಗಳಿಂದ ಸಂಗ್ರಹಿಸಿದ ಹಣ ಎರಡು ಸಾವಿರ ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚು. ಆರೋಪಿಯ ಸಹೋದರ ಕೆಸಿ ತಿಪ್ಪೇಸ್ವಾಮಿ ದುಬೈನಿಂದ diamond soft tech, T R S technologies ಮತ್ತು ಪ್ರೈಮ್ ನೈನ್ ಟೆಕ್ನಾಲಜೀಸ್ ಎಂಬ ಮೂರು ವ್ಯವಹಾರ ಸಂಸ್ಥೆಗಳನ್ನ ನಿರ್ವಹಿಸುತ್ತಿರುವ ಬಗ್ಗೆನೂ ಇಡಿ ಹೇಳಿದೆ. ಈ ಸಂಸ್ಥೆಗಳು ವೀರೇಂದ್ರ ಅವರ ಕಾಲ್ ಸೆಂಟರ್ ಸೇವೆ ಮತ್ತು ಗೇಮಿಂಗ್ ವ್ಯವಹಾರಕ್ಕೆ ಸಂಬಂಧಪಟ್ಟಿವೆ ಅಂತ ಇಡಿ ತಿಳಿಸಿದೆ. ಇಡಿ ಪ್ರಕಾರ Castle Rock project management services ಮತ್ತು ಲಾಸ್ಕಾಕ್ಸ್ ಕೋರ್ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ನಂತಹ ದುಬೈ ಮೂಲದ ಇನ್ನೂ ಅನೇಕ ಸಂಸ್ಥೆಗಳನ್ನ ತಿಪ್ಪೇಸ್ವಾಮಿ, ಪೃಥ್ವಿ ಎನ್ ರಾಜ್, ಅನಿಲ್ ಗೌಡ ಮತ್ತು ಇತರರೊಂದಿಗೆ ಪಾಲುದಾರಿಕೆಯಲ್ಲಿ ವೀರೇಂದ್ರ ಪಪ್ಪಿ ನಡೆಸುತ್ತಿರಬಹುದು ಅಂತ ಶಂಕಿಸಲಾಗಿದೆ. ಇಡಿ ಪ್ರಕಾರ ಈ ಹಣವನ್ನ ಹವಾಲಾ ವಹಿವಾಟುಗಳು ಸೇರಿದಂತೆ ವಿವಿಧ ರೀತಿಯಲ್ಲಿ ಮತ್ತಷ್ಟು ವರ್ಗಾಯಿಸಲಾಗುತ್ತೆ. ದುಬೈನಲ್ಲಿರುವ ವೀರೇಂದ್ರ ಮತ್ತು ಅವರ ಸಹಚರರು ವಿವಿಧ ಗೇಟ್ವೇಗಳು ಮತ್ತು ಫಿನ್ಟೆಕ್ ಸೇವಾ ಪೂರೈಕೆದಾರರನ್ನ ಬಳಸಿಕೊಂಡು ಬಹು ಗೇಮಿಂಗ್ ವೆಬ್ಸೈಟ್ಗಳನ್ನ ನಿರ್ವಹಿಸುತ್ತಿದ್ದಾರೆ. ಅಕ್ರಮ ಚಟುವಟಿಕೆಗಳನ್ನ ಕಾನೂನುಬದ್ಧ ಇ ಕಾಮರ್ಸ್ ವ್ಯವಹಾರದ ಹೆಸರಲ್ಲಿ ಮರೆಮಾಚಲಾಗ್ತಿದೆ ಅಂತ ಇಡಿ ತಿಳಿಸಿದೆ. ವೀರೇಂದ್ರ ಪಪ್ಪಿ ಅವರನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಆಪ್ತ ಸಹವರ್ತಿ ಅಂತ ಹೇಳಲಾಗತ್ತೆ. ಅವರು ಕನ್ನಡ ಚಲನಚಿತ್ರ ನಟ ದೊಡ್ಡಣ್ಣ ಅವರ ಅಳಿಯ. ಎರಡ್ ಸಾವಿರದ ಹದಿನಾರರಲ್ಲಿ ನೋಟ್ ಬ್ಯಾನ್ ಸಮಯದಲ್ಲಿ ಹಣ ಅಕ್ರಮ ವರ್ಗಾವಣೆಗೆ ಯತ್ನಿಸಿದ್ದಕ್ಕಾಗಿ ಅವರನ್ನ ಸಿಬಿಐ ಬಂಧಿಸಿತ್ತು. ಆದಾಯ ತೆರಿಗೆ ಅಧಿಕಾರಿಗಳು ಅವರ ನಿವಾಸದ ಬಾತ್ರೂಮಿನ ರಹಸ್ಯ ಕೊಠಡಿಯಲ್ಲಿ ಐದು ಪಾಯಿಂಟ್ ಏಳು ಕೋಟಿ ರೂಪಾಯಿ ಮೌಲ್ಯದ ಹೊಸ ಎರಡು ಸಾವಿರ ರೂಪಾಯಿ ನೋಟ್ಗಳನ್ನು ವಶಪಡಿಸಿಕೊಂಡ ನಂತರ ಬಂಧಿಸಲಾಗಿತ್ತು. ಆದರೆ ಹಣದ ಅಕ್ರಮ ಮೂಲಗಳನ್ನು ಸಾಬೀತುಪಡಿಸುವ ಪುರಾವೆಗಳ ಕೊರತೆಯಿಂದಾಗಿ ಪ್ರಕರಣ ರದ್ದಾಗಿತ್ತು. ಪ್ರಶ್ನೆ ಇರೋದು, ಕಾಂಗ್ರೆಸ್ ಯಾಕೆ ಇಂಥವರ ಸಹವಾಸದಲ್ಲಿ ನರಳುವಂತಾಗಿದೆ ಅನ್ನೋದು. ಬಿಜೆಪಿಯಂತಹ ಶಕ್ತಿಯ ವಿರುದ್ಧ, ಕಾರ್ಪೊರೇಟ್ಗಳಂತಹ ಶಕ್ತಿಯ ವಿರುದ್ಧ ಹೋರಾಡಬೇಕಾಗಿರುವ ಅಗತ್ಯವನ್ನ ರಾಹುಲ್ ಗಾಂಧಿ ಅವರು ಪ್ರತಿಪಾದಿಸ್ತಾ ಇರುವಾಗ ಯಾಕವರ ಪಕ್ಷದ ನಾಯಕರು ಅದೇ ಭ್ರಷ್ಟತೆಯ ಅಕ್ರಮದ ಕೆಸರಲ್ಲಿ ಬಿದ್ದಿದ್ದಾರೆ? ಇದು ರಾಹುಲ್ ಅವರನ್ನ ನಿಜಕ್ಕೂ ಮುಜುಗರಕ್ಕೆ ಸಿಲುಕಿಸುವ ಸಂಗತಿಯಾಗಿದೆ. ಅವರನ್ನ ಮೌನವಾಗಿಸಲು ಏನೆಲ್ಲ ಕಸರತ್ತು ಮಾಡ್ತಾನೆ ಇರುವ, ನೆಪಗಳನ್ನ ಹುಡುಕ್ತಾನೆ ಇರುವ ಬಿಜೆಪಿಗೆ ಇಂತಹ ಬೆಳವಣಿಗೆಗಳು ಅಸ್ತ್ರಗಳಾಗಿ ಸಿಕ್ಬಿಡತ್ತಲ್ವಾ? ಅಕ್ರಮ ಬೆಟ್ಟಿಂಗ್ ವ್ಯವಹಾರ ರಾಜ್ಯದಲ್ಲೂ ಎಷ್ಟೋ ಬಡವರ ಅಮಾಯಕರ ಮನೆ ಹಾಳು ಮಾಡಿರುವಾಗ, ಎಷ್ಟೋ ಜನ ಜೀವ ಕಳ್ಕೊಂಡಿರುವಾಗ ಅದರಲ್ಲಿ ಈ ಪಪ್ಪಿ ಆಟದ ಪಾಲೆಷ್ಟಿರ್ಬೋದು? ಸರ್ಕಾರವಾಗಿ ಜವಾಬ್ದಾರಿ ತೋರಿಸಬೇಕಿದ್ದ ಕಾಂಗ್ರೆಸ್ ಆ ನಾಯಕನಿಗೆ ಹೀಗೆ ನಿರಾಳವಾಗಿ ಆಟ ಆಡ್ಕೊಂಡಿರೋಕೆ ಹೇಗ್ ಬಿಡ್ತು? ಜನರ ಬದುಕನ್ನೇ ನಾಶ ಮಾಡುವಂತ ಅಕ್ರಮ ಬೆಟ್ಟಿಂಗ್ ಹಗರಣದ ಸೂತ್ರಧಾರಿಯೊಬ್ಬ ತಮ್ಮದೇ ಪಕ್ಷದಲ್ಲಿದ್ದಾನೆ ಅನ್ನೋದು ಈಗ ಯಾವ ಕಾಂಗ್ರೆಸ್ ನಾಯಕರನ್ನೂ ಕಾಡ್ತಾ ಇಲ್ವಾ? ಎಲ್ಲರೂ ಸೇರಿ ರಾಹುಲ್ ಗಾಂಧಿ ಅವರ ಆಶಯವನ್ನೇ ಹಾಳು ಮಾಡ್ತಿದ್ದಾರಾ? ಹೀಗೆ ಮುಗಿಯದಷ್ಟು ಪ್ರಶ್ನೆಗಳೇಳತ್ತೆ. ಉತ್ತರಿಸಬೇಕಾದ ರಾಜ್ಯ ನಾಯಕರು ಮೌನವಾಗಿದ್ದಾರೆ. ಈ ಮೌನ ಮುಜುಗರದ್ದೋ, ಸಿಕ್ಕಾಕೊಂಡ್ವಲ್ಲ ಅನ್ನೋ ಅಳುಕಿನದ್ದೋ, ಅಥವಾ ಜಾಣ ಕಡೆಗಣನೆಯೋ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.